ರಾಷ್ಟ್ರಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಶಾಸಕ ರಾಯರೆಡ್ಡಿಯವರೇ ಗುದ್ನೇಶ್ವರ ಮಠದ ಭೂಮಿಯನ್ನ ಕಬಳಿಸುವ ಹುನ್ನಾರ ನಿಲ್ಲಿಸಿ ತಿಪ್ಪೇರುದ್ರಸ್ವಾಮಿ. ಶಾಸಕ ರಾಯರೆಡ್ಡಿಯವರೇ ಗುದ್ನೇಶ್ವರ ಭೂಮಿಯನ್ನ ಕಬಳಿಸುವ ಹುನ್ನಾರ ಇನ್ನು ಮೇಲಾದರೂ ಕೈಬಿಡಬೇಕು ಅಂತ ವಕೀಲರು ಹಾಗೂ ಜಂಗಮ ಸಮಾಜದ ಮುಖಂಡರು ಆದ ತಿಪ್ಪೇರುದ್ರಸ್ವಾಮಿ ಹೇಳಿದ್ದಾರೆ. ಅವರು ಶುಕ್ರವಾರದಂದು ಗುದ್ನೇಪ್ಪನ ಮಠದ ಸರ್ವೆ ನಂಬರ್ 78ರ ಮಠದ ಜಮೀನಿನ ಉಳಿವಿಗಾಗಿ ಗುದ್ನೇಪ್ಪನ ಮಠದಿಂದ ಕುಕನೂರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಮೂಲಕ ವೀರಭದ್ರಪ್ಪ ವೃತ್ತದವರೆಗ ಹಮ್ಮಿಕೊಂಡ ಶಾಂತಿಯುತ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿ, ಇಲ್ಲಿನ ದೇವಸ್ಥಾನದ ಇತಿಹಾಸವನ್ನ ಬೇಕಿದ್ರೆ ರಾಯರೆಡ್ಡಿ ಅವರೇ ಒಮ್ಮೆ ಓದಿಕೊಳ್ಳಿ. ಇದೇನು ಯಾರಪ್ಪನ ಮನೆಯ ಸ್ವತ್ತಲ್ಲ, ಇದು ದೇವಸ್ಥಾನದ ಜಾಗವಾಗಿದ್ದು ಈ ಮೊದಲು ಇಲ್ಲಿ ನವೋದಯ ಶಾಲೆ, ಕೆಎಲ್ಇ ಕಾಲೇಜು, ಐಟಿಐ ಕಾಲೇಜು, ಮೊರಾರ್ಜಿ ವಸತಿ ಶಾಲೆ ಸೇರಿ ಕುಡಿಯುವ ನೀರಿನ ಟ್ಯಾಂಕ್ ಆಗಿ ಸಾಕಷ್ಟು ಭೂಮಿಯನ್ನ ಪಡೆದುಕೊಂಡಿದ್ದೀರಿ. ಇನ್ನು ಇಲ್ಲಿನ ಜಾತ್ರೆಗೆ ಉಳಿದಿರುವ ಅಲ್ಪ ಸ್ವಲ್ಪ ಭೂಮಿಯನ್ನ ಕಬಳಿಸಲು ಹೊರಟಿದ್ದೀರಲ್ಲ, ಇದು ನ್ಯಾಯನ ಅಂತ ಪ್ರಶ್ನೆ ಮಾಡಿದ್ರು. ಈ ಜಾತ್ರೆಗೆ ಸರ್ಕಾರವೇನು ನಯಾ ಪೈಸೆ ಕೊಡಲ್ಲ, ಇಲ್ಲಿನ ಹುಣಸೆ ಮರದ ಹುಣಸೆ ಹಣ್ಣಿನಿಂದ ಜಾತ್ರೆ ನಡೆಯುತ್ತೆ. ಆದ್ರೆ ಇಲ್ಲಿನ ಶಾಲೆಯ ಸೆಸ್ ಹಾಗೂ ಹುಣಸೆ ಹಣ್ಣಿನ ಆದಾಯದ ಲೆಕ್ಕಪತ್ರ ಹಾಗೂ ಹುಂಡಿ ಹಣದ ಲೆಕ್ಕವನ್ನ ಇಲ್ಲಿಯವರೆಗೆ ಇಲ್ಲಿನ ಆಡಳಿತದವರು ನೀಡಿಲ್ಲ ಅಂದ್ರೆ ಇದನ್ನ ಯಾರಿಗೆ ನೀಡುತ್ತಿದ್ದಾರೆ ಎಂದು ಪ್ರಶ್ನೆ ಮಾಡಿದ್ರು. ಈಗಿರುವ ಜಾಗವೇ ಜಾತ್ರೆಗೆ ಸಾಲದಾಗಿರುವಾಗ ಇಲ್ಲಿಯೇ ಹಠಕ್ಕೆ ಬಿದ್ದಿರುವ ರಾಯರೆಡ್ಡಿ ಪದೇ ಪದೇ ಅಧಿಕಾರಿಗಳನ್ನ ಕಳಿಸಿ ಇಲ್ಲಿನ ಭೂಮಿಯನ್ನ ಒತ್ತಾಯಪೂರ್ವಕವಾಗಿ ಪಡೆಯಲು ಹೊರಟಿರುವ ನಡೆ ಸರಿಯಲ್ಲ. ನಿಮ್ಮ ನಡೆಗೆ ಬೇಸತ್ತ ಜನ ಕೋರ್ಟ್ನಿಂದ ತಡೆ ತಂದರೂ ಕೂಡ ಜಿಲ್ಲಾಧಿಕಾರಿ, ಆಡಳಿತಾಧಿಕಾರಿ, ಪೊಲೀಸ್ ಇಲಾಖೆಯವರು ಇಂತಹ ಚೇಲಗಳ ಮಾತುಗಳಿ ತೊಂದರೆ ಕೊಡ್ತಾ ಇದ್ದಾರೆ. ಕೋರ್ಟ್ ಆದೇಶ ಉಲ್ಲಂಘನೆ ಯಾರು ಮಾಡ್ತಾರೋ ಅಂತವರ ವಿರುದ್ಧ ನಾವು ಹೈಕೋರ್ಟ್ನಲ್ಲಿ ಗುಂಡಿ ಬಿಚ್ಚಿಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಂವಿಧಾನ ಉಲ್ಲಂಘಿಸಿದ ನಿಮಗೆ ನಿಮ್ಮ ಶಾಸಕ ಸ್ಥಾನವನ್ನ ಕಳಚಿಸುವುದು ನಮಗೆ ಗೊತ್ತಿದೆ. ಈ ಜಾಗ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಡುತ್ತೆ ಎಂದು ಹೇಳ್ತಿದ್ದೀರಲ್ಲ, ದಾಖಲೆಗಳಿದ್ರೆ ತಂದು ತೋರಿಸಿ ಅಂತ ಸವಾಲ್ ಹಾಕಿದ್ದಾರೆ.
ಮಾನ್ಯ ಘನ ಸರ್ಕಾರದ ಸಭಾಧ್ಯಕ್ಷರಿಗೆ ನಿನ್ನ ವಿರುದ್ಧ ಮನವಿಯನ್ನ ಕೊಡ್ತೇವೆ. ನಿನ್ನ ಸ್ಥಾನವನ್ನ ನಿನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು. ಯಾಕಂದ್ರೆ ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಸಂವಿಧಾನ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಆ ಕಾರಣ ಇವರು ಶಾಸಕರಾಗಿ ಮುಂದುವರಿಯೋದಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ ಅಂತೇಳಿ ಹಕ್ಕು ಪ್ರತಿಪಾದನೆಯನ್ನ ನಾವು ಮಾಡಬೇಕಾಗ್ತದೆ, ಅನಿವಾರ್ಯವಾಗಿ ನಾವು ಮಾಡಬೇಕಾಗ್ತದೆ. ಆ ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಆಡಳಿತಾಧಿಕಾರಿಗಳು, ನಾವು ಹೇಳಿದ್ವಿ, ಹಿಂದಿನ ತಹಸೀಲ್ದಾರ್ಗಳು ಹೇಳಿದ್ವಿ, ಕಾನೂನು ಎಲ್ಲರಿಗೂ ಒಂದೇ. ಏನು ನಾವು ಸೇವಾದಾರರು ಪೂಜಾರರು ಹಿಂದಕ್ಕೊಂದ್ ಸ್ವಲ್ಪ ಜಗಳ ಮಾಡ್ಕೊಂಡ್ರೆ ಅಂತೇಳಿ ಅದನ್ನ ನಾವು ಧಾರ್ಮಿಕ ದತ್ತಿ ಇಲಾಖೆಗೆ ತಗೊಂಡಿದ್ದೀವಿ. ಧಾರ್ಮಿಕ ದತ್ತಿ ಇಲಾಖೆ ಬೆಂಗಳೂರಿನ ಧಾರ್ಮಿಕ ದತ್ತಿ ಇಲಾಖೆಗೆ ಹೋಗಿ ಹುಡುಕಾಡಿದ್ರೆ ಗುದ್ನಪ್ಪ ಮಠ ಆ ಒಂದು ಮುಜರಾಯಿ ಇಲಾಖೆಗೆ ತೆಗೆದುಕೊಂಡಿರ್ತಕ್ಕಂಥ ದಾಖಲೆಗಳೇ ಇಲ್ಲ. ಇದು ಸತ್ಯ ಮಾತನ್ನ ಹೇಳ್ತಿರೋದು. ಮುಜರಾಯಿ ಇಲಾಖೆ ಬೆಂಗಳೂರಿನಲ್ಲಿ ರುದ್ರಮುನಿ ಸ್ವಾಮಿ ಗುದ್ನಪ್ಪ ಮಠವನ್ನ ಮುಜರಾಯಿ ಇಲಾಖೆಗೆ ತೆಗೆದುಕೊಂಡಿರ್ತಕ್ಕಂಥ ದಾಖಲೆಯನ್ನು ತೋರಿಸ್ರಿ. ಜಿಲ್ಲಾಧಿಕಾರಿಗಳಿಗೆ ನಾನೇ ಅರ್ಜಿಯನ್ನು ಕೊಟ್ಟಿದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳವರೇ, ನಮ್ಮ ಗುದ್ನಪ್ಪ ಮಠದಿಂದ ಯಾವಾಗ, ಎಷ್ಟನೇ ಇಸ್ವಾಗ, ಯಾರಿಂದ ಯಾರಿಗೆ ಮುಜರಾಯಿ ಇಲಾಖೆ ತಗೊಂಡ್ರಪ್ಪ, ನಿಮ್ಮ ಕಾಗದ ಪತ್ರ ತೋರ್ಸ್ರಂದ್ರ ಮಾನ್ಯ ಜಿಲ್ಲಾಧಿಕಾರಿ ಕೂಡ ತೋರ್ಸಿಲ್ಲ.
ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ಅವರೇ, ನೀವು ಇಲ್ಲಿದ್ರೆ ಸರಿಯಾಗಿ ಕೇಳ್ಕೊಳ್ಳಿ. ನಾಳೆ ಬಂದು ಅರ್ಜಿ ಕೊಡ್ತೀವಿ, ನಾಳೆ ಬಂದು ಅರ್ಜಿ ಕೊಡ್ತೀವಿ. ಇದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟದ್ದಂತ ನಿಮ್ಮ ಹತ್ರ ಏನಾದ್ರು ದಾಖಲೆಗಳನ್ನ ತೋರಿಸಿದ್ರೆ ನಾವು ಚಾಲೆಂಜ್ ಮಾಡ್ತೀವಿ. ಇಲ್ಲ, ಮುಜರಾಯಿ ಇಲಾಖೆ ತಗೊಂಡಿಲ್ಲ, ಮುಜರಾಯಿ ಇಲಾಖೆ ತಗೊಂಡು ಅಂತ ಹೇಳಿ ಪಾಪ ಅವ್ರು ಯಾರೋ ಹುಣ್ಸೆಹಣ್ಣಿನಾಗ ಯಾರೋ ಪೂಜಾರಿ ಚನ್ನಬಸಯ್ಯ ಪೂಜೆ ಮಾಡ್ತಾನ, ಇನ್ನೊಬ್ಬ ಹುಣ್ಸೆಹಣ್ಣು ತಂದು ಹಾಕ್ತಾನ, ಯಾವನೋ ಡಬ್ಬೆಗೆ ರೊಕ್ಕ ಹಾಕ್ತಾನ, ಆ ಡಬ್ಬೆ ರೊಕ್ಕ ಒಡೆ ಬಡ್ಕೊಂಡು ಹೋಗಿ ತಿಂಬರ್ ನೀವು. ಗುದ್ನಪ್ಪ ಮಾಡಿದವ್ರು ತಿಂದಿಲ್ಲ ಆಸ್ತಿನ. ಇದುವರೆಗೂ ಗುದ್ನಪ್ಪ ರೊಕ್ಕನ್ನ ತಿಂದವರು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು. ಲೆಕ್ಕ ಕೊಡ್ರಪ್ಪ ನೀವು, ನಮ್ಮನ್ನೇನ್ ಲೆಕ್ಕ ಕೊಡ್ತೀರಿ? ನಮ್ಮನ್ನೇ ಲೆಕ್ಕ, ನಿಮ್ಮ ಹತ್ರ ಲೆಕ್ಕ ಇಲ್ಲ. ಗುದ್ನಪ್ಪ ರೊಕ್ಕ ಎಲ್ಲೋ ಎಷ್ಟು ವರ್ಷ ಎಲ್ಲೋ ರೊಕ್ಕ ಅದು? ಯಾರಪ್ಪನ ಮನೆ ದುಡ್ಡದು? ನಿಮ್ಮಪ್ಪನ ಮನೆ ದುಡ್ಡಲ್ಲ, ಅದು ಭಕ್ತರ ದುಡ್ಡು. ಆ ಭಕ್ತರ ದುಡ್ಡನ್ನು ಲೆಕ್ಕ ಕೊಡ್ತಕ್ಕಂಥ ಚಳವಳಿಯನ್ನ ಇನ್ನು ಮುಂದೆ ಪ್ರಾರಂಭ ಮಾಡ್ತೀವಿ ನಾವು.
ನಂತರ ಸುರೇಶ್ ಬಳುಟಗಿ ಮಾತನಾಡಿ, ಗುದ್ನೆಪ್ಪನ ಮಠದ ಜಾಗ ಸರ್ಕಾರಿ ಜಾಗವಲ್ಲ, ಇದು ಗ್ರಾಮದವರ ಹಾಗೂ ಭಕ್ತರ ಜಾಗ. ಅದು ಮುಂದಿನ ದಿನದಲ್ಲಿ ಶಾಸಕರಿಗೆ ತಿಳಿಯಲಿದೆ. ನೀವು ಇದರ ಕುರಿತು ಹೋರಾಟ ಚೀರಾಟ ಮಾಡಿದ್ರೆ ಯಾರೂ ಕೇಳಲ್ಲ. ನಿಮ್ಮ ಅಧಿಕಾರ ಶಾಶ್ವತವಲ್ಲ. ನಿಮ್ಮ ನಡೆಯನ್ನ ಕೇವಲ ಜಿಲ್ಲೆ ಮಾತ್ರವಲ್ಲ, ಇಡೀ ರಾಜ್ಯದ ಜನತೆ ವೀಕ್ಷಿಸ್ತಾ ಇದೆ. ಜಾಗರೂಕತೆಯಿಂದ ನಿಮ್ಮ ಸ್ಥಾನದ ಘನತೆ ಕಾಪಾಡಿಕೊಳ್ಳಿ ಅಂತ ಸುರೇಶ್ ಎಚ್ಚರಿಸಿದ್ದಾರೆ. ಈ ಆಸ್ತಿ ಯಾರಪ್ಪನ ಮನೆಯ ಸ್ವತ್ತಲ್ಲ, ಇದು ಲಕ್ಷಾಂತರ ಭಕ್ತರ ಪಾಲಿನ ಆಸ್ತಿಯಾಗಿದೆ. ಅವರೇನು ಸೇವಾದಾರರು ತಮಗೇನು ಆಸ್ತಿನ ಉಳಿಸಿಕೊಳ್ಳಲು ಹೋರಾಡ್ತಾ ಇಲ್ಲ. ಅವರೇನಾದ್ರೂ ಸ್ವಾರ್ಥಿಗಳಾಗಿದ್ರೆ ನಾವು ಸಹ ಬೆಂಬಲ ನೀಡ್ತಾ ಇದ್ವಲ್ಲ. ಸೇವಾದಾರರು ತಮ್ಮ ಹೊಟ್ಟೆಪಾಡಿಗೆ ಮತ್ತು ಗುದ್ನೇಶ್ವರನ ಸೇವೆ ಮಾಡ್ತಾ ಇರೋದ್ರಿಂದ ಜಾಗ ಉಳಿಸಿಕೊಳ್ಳಲು ಹೋರಾಡ್ತಾ ಇದ್ದಾರೆ. ಇಂತಹ ಜನತೆಗೆ ಅನ್ಯಾಯ ಮಾಡಲು ಮನಸ್ಸಾದ್ರೂ ಹೇಗೆ ಬರುತ್ತೆ ನಿಮಗೆ ಎಂದು ಕಿಡಿಕಾರಿ ಮಾತನಾಡಿದ್ರು. ಜಾಗ ಉಳಿಸಿಕೊಳ್ಳಲು ಹೋರಾಟ ಮಾಡಿದ್ರೆ ಇಲ್ಲ ಸಲ್ಲದ ಕೇಸ್ ಹಾಕಿಸಿ ಹೆದರಿ ಬೆದರಿಸ್ತಿದ್ದೀರಲ್ಲ, ಇಲ್ಲಿನ ಮಹಿಳೆಯರು ಕಣ್ಣೀರು ಹಾಕಿಸಿದ ಶಾಪ ನಿಮಗೆ ತಟ್ಟದೆ ಇರದು ಅಂತ ಎಚ್ಚರಿಸಿದ್ರು.
ಕೇಸ್ಗಳನ್ನ ಹಾಕಿ ಎದುರ್ಸಾಕ್ ನೋಡಕತ್ತೀರ ಅಷ್ಟ. ನಾವು ಸುಪ್ರೀಂ ಕೋರ್ಟ್ ವರೆಗೆ ಥಿಂಕ್ ಮಾಡಕತ್ತೀವಿ ಇದ್ರ ಬಗ್ಗೆ. ಹೈಕೋರ್ಟ್ನಾಗ ನಮ್ಗೆ ಹಿನ್ನಡೆ ಆದ್ರ ನಮ್ಮ ಮಠದ ಭಕ್ತರು ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಒಂದು ದಿಟ್ಟತನವನ್ನ ತೋರ್ತಾ ಇದ್ದಾರೆ. ದಯವಿಟ್ಟು ತಾಲೂಕು ಆಡಳಿತ ಇದನ್ನು ಮೊದಲು ನೀವು ತಲೆಗಿಟ್ಕೊಳ್ಳಿ ಫಸ್ಟ್. ಹಾಗಾಗಿ ಈ ಒಂದು ವಿಚಾರದಲ್ಲಿ ತಾಲೂಕು ಆಡಳಿತ ದಯವಿಟ್ಟು ಹಠವನ್ನ ಮಾಡದೆ ಜನರ ಹಿತಕ್ಕಾಗಿ ಸ್ವಾಮೀಜಿಗಳ ಒಂದು ಆ ಕಾಳಜಿಯನ್ನ ತಾವು ಪರಿಗಣಿಸಿ ಮುಂದಿನ ದಿನಮಾನಗಳಲ್ಲಿ ಈ ಹೋರಾಟಗಾರರಿಗೆ, ಪೂಜಾರಿಕೆ ಮಾಡುವಂತವರಿಗೆ, ಸೇವಾದಾರರಿಗೆ ಆ ಭಾಗದ ಈ ಒಂದು ಆರಾಧ್ಯ ದೈವವಾಗಿರ್ತಕ್ಕಂಥ ಗುದ್ನೇಶ್ವರನ ಒಂದು ಭಕ್ತಿಗೆ ತಾವು ಚ್ಯುತಿ ಬಾರದಂತೆ ನಡ್ಕೊಳ್ಬೇಕು. ಹಾಗೂ ಈ ಒಂದು ಜಾಗೆಯನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳದೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ತಾವು ಪರಿಗಣಿಸಬೇಕು.
ನಂತರ ನವೀನ್ ಗುಳಗಣ್ಣವರು ಮಾತನಾಡಿ, ಗುದ್ನೆಪ್ಪನ ಮಠದಲ್ಲಿ ಈಗಾಗಲೇ ಸಾಕಷ್ಟು ಭೂಮಿ ಶಿಕ್ಷಣ ಸಂಸ್ಥೆಗಳಿಗೆ ತೆಗೆದುಕೊಂಡಿದ್ದು, ಜಾತ್ರೆಗೆ ಉಳಿದ ಅಲ್ಪ ಸ್ವಲ್ಪ ಭೂಮಿಯನ್ನ ಉಳಿಸಿಕೊಳ್ಳಲು ಹೋದ್ರೆ ಆ ಭೂಮಿಯನ್ನ ಶಾಸಕರು ಕಬಳಿಸುವ ಹುನ್ನಾರ ನಡೆಸಿದ್ದು, ಸಾಧು ಸಂತರ ಭೂಮಿಯನ್ನ ಕಬಳಿಸುವ ಹುನ್ನಾರ ಫಲಿಸೋದಿಲ್ಲ ಎಂದಿದ್ದಾರೆ. ನಂತರ ಮಾರುತಿ ಗಾವರಾಳ, ಮಂಜುನಾಥ್ ನಾಡಗೌಡ, ಮಲ್ಲನಗೌಡ ಕೋನನಗೌಡ, ಶರಣಪ್ಪ ಗುಂಗಾಡಿ, ಜಗದೀಶ್ ತೊಂಡಿಹಾಳ ಸೇರಿ ಇನ್ನಿತರರು ಮಾತನಾಡಿ, ಯಾವುದೇ ಕಾರಣಕ್ಕೂ ಸೇವಾದಾರ ಭೂಮಿಯನ್ನ ಸರ್ಕಾರಿ ಕಟ್ಟಡಗಳಿಗೆ ಬಿಟ್ಟುಕೊಡುವುದಿಲ್ಲ ಎಂದಿದ್ದಾರೆ.
ಅಮ್ಮಿಗೆ ನಮಸ್ಕರಿಸಿ ಇನ್ನವರ ಸನ್ನಿಧಿಗಳಾಗಿರುವಂತಹ ಮಹಾದೇವ ದೇವರ ಈಶ್ವರನ ಮಹಿಮೆಯಿಂದ ಈ ಭಾಗದ ರೈತರು ಇವತ್ತಿಗೂ ಕೂಡ ನೆಮ್ಮದಿಯ ಬದುಕನ್ನ ಬದುಕ್ತಾ ಇದ್ದಾರೆ ಅಂದ್ರೆ ಅದು ಗುದ್ನೇಶ್ವರನ ಆಶೀರ್ವಾದ. ಈ ಭಾಗದಲ್ಲಿ ನೆಮ್ಮದಿ, ಈ ಭಾಗದಲ್ಲಿ ಶಾಂತಿ, ಸಹನೆ, ಸಂಯಮ ಎಲ್ಲವೂ ಕೂಡ ಇದೆ. ಸಾವಿರಾರು ವರ್ಷಗಳಿಂದಲೂ ಕೂಡ ನೆಮ್ಮದಿಯಿಂದ ಈ ಭಾಗದಲ್ಲಿ ಬದುಕ್ತಾ ಇದ್ದಾರೆ ಜನರು ಅಂದ್ರೆ ಅದಕ್ಕೆ ಕಾರಣ ತಾಯಿ ಮಹಾಮಾಯಿ ಗುದ್ನೇಶ್ವರ. ಸಾಧು ಸಂತರು ತಪಸ್ಸನ್ನ ಮಾಡಿ ಆ ಜಾಗಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ನೀಡಿದಂತಹ ಒಂದು ಕ್ಷೇತ್ರ. ಅಂತ ಕ್ಷೇತ್ರದಲ್ಲಿ ಬಸವರಾಜ ರಾಯರೆಡ್ಡಿ ಶಾಸಕರಾದರು. ಶಾಸಕರಾದಾಗ ಕುಕ್ನೂರಿನಲ್ಲಿ ಎಷ್ಟೋ ಜಾಗ ಇತ್ತು. ಜಾಗ ಇದ್ರು ಕೂಡ ನವೋದಯ ಸ್ಕೂಲನ್ನು ಇಲ್ಲೇ ಮಾಡ್ತೇವೆ ಅಂತ ಹೇಳಿ ಬಂದ್ರು. ಆಯ್ತು, ಗುದ್ನೇಶ್ವರನ ಸಾನ್ನಿಧ್ಯದಲ್ಲಿ ಒಂದು ಮಕ್ಕಳು ಕಲಿತಾರೆ, ವಿದ್ಯಾವಂತರಾಗ್ತಾರೆ, ಉತ್ತಮವಾದಂತ ಭವಿಷ್ಯವನ್ನು ರೂಪಿಸ್ಕೊಳ್ತಾರೆ ಅಂತ ಹೇಳಿ ಆ ಜನ ಅಲ್ಲಿ ತ್ಯಾಗ ಮಾಡಿದ್ರು. ಅದನ್ನು ದುರುಪಯೋಗ ತೆಗೆದುಕೊಂಡ್ರೆ ಅಷ್ಟಕ್ಕೆ ಸುಮ್ಮನೆ ಆಗ್ಲಿಲ್ಲ. ಡಿಗ್ರಿ ಕಾಲೇಜಲ್ಲೇ ಮಾಡಿದ್ರೆ ಆಯ್ತು ಅಂತ ಒಪ್ಕೊಂಡ್ರು, ITI ಕಾಲೇಜಲ್ಲೇ ಮಾಡಿದ್ರೆ ಆಯ್ತು ಅಂತ ಒಪ್ಕೊಂಡ್ರು, ಮತ್ತೊಂದು ಮೊರಾರ್ಜಿ ಸ್ಕೂಲ್ ಮಾಡ್ತೀವಿ. ಪ್ರತಿ ವರ್ಷ ತೇರ್ ಬಂದು ಹೋಗ್ಲಿಕ್ಕೆ ತ್ರಾಸಾಗುತ್ತೆ. ತೇರ್ ಬಂದಾಗ ಜನರು ಇಕ್ಕಟ್ಟಾಗುತ್ತೆ, ಜನರು ನಿಲ್ಲಕ್ ಸ್ಥಳ ಇಲ್ಲ. ನೀವೇ ಲಕ್ಷಾಂತರ ಭಕ್ತರು ಬರ್ತಾರೆ ಇಲ್ಲಿ. ಭಕ್ತರು ಬಂದಾಗ ಅವ್ರು ನಿಲ್ಲಕ್ ಜಾಗ ಇರಂಗಿಲ್ಲ. ದಯಮಾಡಿ ಇದನ್ನ ಏನಾದ್ರೂ ಮಾಡಿ ಇವತ್ತು ಬೇರೆ ಕಡೆ ಹಾಕ್ರಿ ಅಂತ ಹೇಳಿ
ಯಾರ ಒಂದು ವಿರುದ್ಧವಾಗಿ ಬಂದ್ ನಡೀತು ಅಂತಕ್ಕಂಥದ್ದಕ್ಕೆ ಸ್ಪಷ್ಟನೆ ನಮಗೆ ನೀಡಬೇಕಾಗಿರ್ತಕ್ಕಂಥದ್ದು ಈ ಒಂದು ಸರ್ಕಾರ. ಇವತ್ತು ಜಮೀನು ಹೋಗ್ತಾ ಇರ್ತಕ್ಕಂಥದ್ದು, ಜಮೀನು ಕಳೆದುಕೊಳ್ತಾ ಇರ್ತಕ್ಕಂಥವ್ರು ನಾವು. ಇಲ್ಲಿನ ಭಕ್ತಾದಿಗಳ ಒಂದು ಒಕ್ಕಲೂರಿನ ಒಂದು ಅಭಿಪ್ರಾಯ ಏನಪ್ಪಾ ಅಂತಂತಂದ್ರೆ, 188 ಎಕರೆ ಇರ್ತಕ್ಕಂಥ ಒಂದು ಸ್ಥಾನದೊಳಗೆ ಸರಿಸುಮಾರು 60ರಿಂದ 65 ಎಕರೆ ಆಲ್ರೆಡಿ ಈಗ ಸರ್ಕಾರ ವಶಪಡಿಸ್ಕೊಂಡ್ಬಿಟ್ಟೈತಿ. ಅದು ನವೋದಯ ಶಾಲೆ ಆಗಿರ್ಬೋದು, KLE ಸಂಸ್ಥೆ ನಡೆಸ್ತಾ ಇರ್ತಕ್ಕಂಥ ಕಾಲೇಜ್ ಆಗಿರ್ಬೋದು, ITI college ಆಗಿರ್ಬೋದು, ಮೊರಾರ್ಜಿ ರಾವ್ ಸ್ಕೂಲ್ ಆಗಿರ್ಬೋದು. ಇನ್ನು ಉಳಿದಿರ್ತಕ್ಕಂಥದ್ದು ಏನು ಈಗ ನಿವಾಸಿಗಳು ವಾಸ ಆಗಿರ್ತಕ್ಕಂಥ ಒಂದು ಸ್ಥಳ ಆಗಿರ್ಬೋದು, ಮತ್ತೆ ಏನು ರಥ ಹೋಗ್ತಕ್ಕಂಥ ಬೀದಿ ಅಂತ ಏನು ಕರಿತೀವಿ ಆ ಬೀದಿ ಆಗಿರ್ಬೋದು, ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಮಾವಿನ ತೋಪು, ಇಷ್ಟು ಮಾತ್ರ ಉಳಿದಿದೆ. ನಾನು ಈ ಒಂದು ಹೋರಾಟದ ವೇದಿಕೆ ಮೂಲಕವಾಗಿ ನಾನು ಕೇಳೋದಕ್ಕೆ ಇಷ್ಟಪಡ್ತೇನೆ. ನಾವು ಸಣ್ಣರಿದ್ದಾಗಿಂದನೂ ಕೂಡ ಗುದ್ನೆಪ್ಪ ಮಠದ ಒಂದು ಭಕ್ತರಾಗಿ ಬೆಳೆದುಕೊಂಡಿದ್ದೀವಿ.
ನಾವು ಶಾಲೆಯಲ್ಲಿ ಓದ್ಬೇಕಂತಂದ್ರೆ ಇದೇ ಒಂದು ಗವಿಸಿದ್ದೇಶ್ವರ ಸ್ಕೂಲ್ ಆಗಿರ್ಬೋದು, ವಿದ್ಯಾನಂದ ಗುರುಕುಲದ ಸ್ಕೂಲ್ ಆಗಿರ್ಬೋದು, ಸರ್ಕಾರಿ ಶಾಲೆಯಲ್ಲಿ ಆಗಿರ್ಬೋದು, ವನ ಮಹೋತ್ಸವ ಅಂತಂತ ಮಾಡ್ತಾ ಇದ್ರು ಹಿಂದಕ್ಕೆ ನಾವು ಸಣ್ಣರಿದ್ದೊತ್ನಾಗ. ಆ ವನ ಮಹೋತ್ಸವಕ್ಕೆ ನಮಗ ಗುದ್ನೆಪ್ಪನ ಮಠಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಮಧ್ಯಾಹ್ನ ಊಟ ಮಾಡಿ ಕರ್ಕೊಂಡ್ ಬರ್ತಕ್ಕಂಥ ಒಂದು ವ್ಯವಸ್ಥೆ.
ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಮಹೇಶ್ ಮಾಲಗಿತ್ತಿ ಆಗಮಿಸಿ ಮನವಿ ಸ್ವೀಕರಿಸಿ ಮಾತನಾಡಿ, ಸರ್ವೆ ನಂಬರ್ 78ರಲ್ಲಿ ಒಟ್ಟು 211 ಎಕರೆ ಜಾಗವಿದ್ದು, ಇದರ ಕುರಿತು ನಾವು ಯಾವುದೇ ತೀರ್ಮಾನ ತೆಗೆದುಕೊಳ್ಳಲು ಬರುವುದಿಲ್ಲ. ಕೋರ್ಟಿನಲ್ಲಿ ಇರೋದ್ರಿಂದ ಅದರ ತೀರ್ಮಾನದಂತೆ ನಾವು ನೀವೆಲ್ಲರೂ ಕೂಡ ನಡೆದುಕೊಳ್ಳೋಣ. ಈ ಕಟ್ಟಡಕ್ಕೆ ಸರ್ಕಾರದಿಂದ ಜಾಗಕ್ಕೆ ಹಣ ಮಂಜೂರಾಗಿದೆ. 2012ರಲ್ಲಿ ಇದು ಎಂಡೋಮೆಂಟ್ ಟೆಂಪಲ್ ಎಂದು ರಿಜಿಸ್ಟರ್ ಆಗಿದೆ. ಇದರ ಕುರಿತು ನಾವು ನೀವೆಲ್ಲರೂ ಕೂಡ ಸೇರಿ ಚರ್ಚೆ ಮಾಡೋಣ. ಇದು ಕೋರ್ಟ್ನಲ್ಲಿ ಇರೋದ್ರಿಂದ ನಾವು ಏನೇನೂ ಹೇಳಲು ಬರೋದಿಲ್ಲ. ಇದು ಎಂಡೋಮೆಂಟ್ಗೆ ರಿಜಿಸ್ಟರ್ ಆದ ಮೇಲೆ ಇದಕ್ಕೆ ತಹಸೀಲ್ದಾರ್ ಅವರೇ ಅಧ್ಯಕ್ಷರಿರ್ತಾರೆ. ಅವರಿಗೆ ಕಾನೂನಾತ್ಮಕವಾಗಿ ಅಧಿಕಾರ ಕೊಟ್ಟಿರತ್ತೆ. ಇದರ ಕುರಿತು ಹಿರಿಯರು ಚರ್ಚೆ ಮಾಡಿ ಒಟ್ಟಾರೆ ಸರ್ವೆ ನಂಬರ್ 78 ಹಾಗೂ ದೇವಸ್ಥಾನದ ಜಾಗ ಉಳಿವಿಗಾಗಿ ಏನು ಮಾಡಬೇಕು ಎನ್ನೋದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳೋಣ ಅಂತ ತಿಳಿಸಿ ಮನವಿ ಸ್ವೀಕರಿಸಿದ್ರು.
ದೇವಸ್ಥಾನಕ್ಕೆ ಸೇರಿದ ಜಮೀನನ್ನು ಉಳಿಸುವ ಬಗ್ಗೆ ಇವತ್ತು ಮನವಿ ಕೊಡ್ತಾ ಇದ್ದೀರಿ. ಈಗ ಈ ದೇವಸ್ಥಾನದ ಬಗ್ಗೆ ನಮ್ಮ ಗುದ್ನೇಪ್ಪನ ಮಠದ ಏನು ಸರ್ವೆ ನಂಬರ್ 78, 188 ಎಕರೆ ಅಲ್ಲದು, ಈಗ 211 ಎಕರೆ, 211 ಎಕರೆ ಇದೆ. ಸೊ ಇದಕ್ಕೆ ಅಗಿನೆಸ್ಟ್ ಆಗಿ ಯಾರೂ ಇಲ್ಲ, ಯಾವ ಅಧಿಕಾರಿಗಳಿಲ್ಲ, ಯಾರೂ ಇಲ್ಲ. ಬಟ್ ಒಂದಿಷ್ಟು ಡಿಸಿಷನ್ಸ್ ನಾವು ತಗೊಳ್ಳುವಂಥದ್ದು ಇರಂಗಿಲ್ಲ. ಈಗ ಮ್ಯಾಟ್ರ್ ಆಲ್ರೆಡಿ ಒಂದಿಷ್ಟು ಕೋರ್ಟಲ್ಲಿ ಇರೋದು ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಹೈಕೋರ್ಟಿಂದ ಏನು ಡಿಸಿಷನ್ ಆಗುತ್ತೆ ನಾವು ನೀವೆಲ್ಲ ಅದ್ರ ಪ್ರಕಾರನ ಹೋಗೋಣ. ಆಮೇಲೆ ಈಗ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರದಿಂದ ಆಲ್ರೆಡಿ ಸ್ಯಾಂಕ್ಷನ್ ಆಗಿ ಜಾಗಕ್ಕೆ ಎಂಡೋಮೆಂಟ್ ಡಿಪಾರ್ಟ್ಮೆಂಟಿಂದ ಬಂದಿದೆ. 2012ರಲ್ಲಿ ಇದನ್ನ ಎಂಡೋಮೆಂಟ್ ಟೆಂಪಲ್ ಅಂತೇಳಿ ರಿಜಿಸ್ಟರ್ ಆಗಿದೆ. ಸೊ ಇವೆಲ್ಲ ಕುಂತ್ಕೊಂಡು ನಾವು ಚರ್ಚೆ ಮಾಡೋಣ. ಈಗ ಕೋರ್ಟ್ನ ಮ್ಯಾಟ್ರ್ ಇದ್ದಾಗ ನಾನು ಏನಾದರೂ ಹೇಳಕ್ ಬರಂಗಿಲ್ಲ. ಈ ಒಂದು ಎಂಡೋಮೆಂಟಿಗೆ ರಿಜಿಸ್ಟರ್ ಆದ್ಮೇಲೆ ತಹಶೀಲ್ದಾರರು ಇದಕ್ಕೆ ಅಧ್ಯಕ್ಷರಿರ್ತಾರೆ, ಅವರಿಗೆ ಕಾನೂನಾತ್ಮಕವಾಗಿ ಅಧಿಕಾರ ಕೊಟ್ಟಿರ್ತಾರೆ. ಸೊ ನಾವು ಸುಮ್ಮನೆ ಈಗ ಏನು ಮಾತಾಡೋಕ್ಕಿಂತ ನಾವು ಒಂದು ಹಿರಿಯರು ಒಂದು 10 ಜನ ಕುಂತು ಇದನ್ನ ಚರ್ಚೆ ಮಾಡಿ ಒಟ್ಟಾರೆ ಈ ದೇವಸ್ಥಾನ ಮತ್ತು ಇದು ಸರ್ವೆ ನಂಬರ್ 78 ಉಳಿಯುವಾಗಿ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ಳೋಣ. Thank you.
ಈ ಸಂದರ್ಭದಲ್ಲಿ ನಿಲಗುಂದ ಮಠದ ಶ್ರೀಗಳು, ಅನ್ನದಾನೀಶ್ವರ ಮಠದ ಮಹಾದೇವಯ್ಯ ಸ್ವಾಮೀಜಿಗಳು ಹಾಗೂ ಕರಬಸಯ್ಯ ಬಿನ್ನಾಳ, ಜಗದೀಶ ಸೂಡಿ, ಶಿವಕುಮಾರ್ ನಾಗಲಾಪುರ ಮಠ, ಕನಕಪ್ಪ ಬ್ಯಾಡರ್, ಸಿದ್ದು ಉಳ್ಳಾಗಡ್ಡಿ, ಮಹೇಶ್ ಕಲ್ಮಠ, ಜಗನ್ನಾಥ ಭೋವಿ, ಸೋಮಶೇಖರ್ ಗುಳಗಣ್ಣವರ್, ವಿನಾಯಕ ಸರಗಣಾಚಾರ, ಮಲ್ಲು ಚೌಧರಿ, ಲಕ್ಷ್ಮಣ ಕಾಳಿ, ಮಹೇಶ್ವರಿ ಸಾವಳಗಿ ಮಠ, ಸಿದ್ದಲಿಂಗಯ್ಯ ಬಂಡಿ ಸೇರಿ ಗುದ್ನೇಶ್ವರ ಮಠದ ನೂರಾರು ಭಕ್ತಾದಿಗಳು, ಮಹಿಳೆಯರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಬೆಂಬಲ ಸೂಚಿಸಿದ್ರು. ಪಂಚಯ್ಯ ಹಿರೇಮಠ, ಕೊಪ್ಪಳ.